ನನ್ನ ಚುಕ್ಕೆ ಗುರುತಿನ ಸಂಖ್ಯೆ 8 ಮಾನ್ಯ ಅರಣ್ಯ ಸಚಿವರಿಗೆ ಕೇಳಲು ಬಯಸ್ತೇನೆ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಲಾಗಿದೆ.
ಕೇಳಿ.
ಸನ್ಮಾನ್ಯ ಸಭಾಪತಿಗಳೇ, ನಾನು ಉತ್ತರ ನೋಡಿದೆ, ಉತ್ತರ ಭಾಳ ವಿವರವಾಗಿ ಕೊಟ್ಟಿದ್ದಾರೆ. ಬಟ್ ಆದರೆ ನಾನು ಸನ್ಮಾನ್ಯ ಸಚಿವರಿಗೆ ಕೇಳಿದ್ದು ಇಷ್ಟೇ, ಬೆಳಗಾವಿ ನಗರದಲ್ಲಿರ್ತಕ್ಕಂಥ ರಾಣಿ ಚೆನ್ನಮ್ಮ ಮೃಗಾಲಯದಲ್ಲಿ 31 ಕೃಷ್ಣ ಮೃಗಗಳು ತೀರ್ಕೊಂಡಿದ್ದಾವೆ. ಈ 31 ಕೃಷ್ಣ ಮೃಗಗಳು ತೀರ್ಕೊಂಡಿದ್ದು ಅರಣ್ಯಾಧಿಕಾರಿಗಳ ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ನಿರ್ಲಕ್ಷ್ಯದಿಂದ ಅಂತ ಭಾಳ ಸ್ಪಷ್ಟವಾಗಿ ಪತ್ರಿಕೆಗಳಲ್ಲಿ ಉಲ್ಲೇಖ ಆಗಿದೆ. ನಾವು ಅವರ ಮೇಲೆ ಏನು ಕ್ರಮ ಕೈಗೊಂಡಿದ್ರಿ ಅಂತ ನಾವಿಲ್ಲಿ ಕೇಳಿದೆ ಸರ್. ಏಕೆಂದರೆ ಕಾಡಿನಲ್ಲಿರ್ತಕ್ಕಂಥ ಕೃಷ್ಣ ಮೃಗ, ಅದೇ ಸರ್, ಕಾಡಿನಲ್ಲಿರ್ತಕ್ಕಂಥ ಕೃಷ್ಣ ಮೃಗಗಳು ತಂದು ನಾವಿಲ್ಲಿ ಮನರಂಜನೆಗಾಗಿ ಮತ್ತು ಜನರಂಜನೆಗಾಗಿ ನಾವಿಲ್ಲಿ ಮೃಗಾಲಯದಲ್ಲಿ ಬಿಟ್ಟಾಗ ಪ್ರಾರಂಭದಲ್ಲಿ 7 ಕೃಷ್ಣ ಮೃಗಗಳು ಸಾಯ್ತವೆ.
ಏನು ಕ್ರಮ ತಗೊಂಡ್ರಿ ಅಂತ ಹೇಳಿ ಕೇಳಿ.
7 ಕೃಷ್ಣ ಮೃಗಗಳು ಸತ್ತಾಗ ಅವರು ತಕ್ಷಣವೇ ಕ್ರಮ ಕೈಗೊಂಡಿದ್ದರೆ ಇನ್ನುಳಿದವಾದರೂ ಉಳಿಸ್ಕೊಳ್ಬೇಕಾಗಿತ್ತು. ಅದರ ಸಂಖ್ಯೆ 31ಕ್ಕೆ ಹೋಯಿತು. 31 ಹೋಗಿದ ಮೇಲೆ ನಾವೆಲ್ಲ ಈ ಕ್ರಮಗಳು ಕೈಗೊಂಡಿದ್ದೇವಂತ 4 ಪೇಜಿನವರು ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ನನ್ನ ಒಂದು ಈಗ ಬೇಡಿಕೆ ಅಂದರೆ, ಇಷ್ಟು ನಿರ್ಲಕ್ಷ್ಯದಿಂದ 31 ಕೃಷ್ಣ ಮೃಗಗಳು, ಅತ್ಯಮೂಲ್ಯವಾಗಿರ್ತಕ್ಕಂಥ ಕೃಷ್ಣ ಮೃಗಗಳು ಇವತ್ತು ಪ್ರಾಣಿಗಳು ಸಿಗೋದಕ್ಕೆ ಇದರ ಕಷ್ಟ ಆಗಿದೆ. ನಾನು ಸನ್ಮಾನ್ಯ ಸಚಿವರ ಶ್ರಮದ ಬಗ್ಗೆ ಕೇಳ್ತಾ ಇಲ್ಲ, ನಾನು ಸನ್ಮಾನ್ಯ ಸಚಿವರ ಕ್ರಮ ಏನು ಕೈಗೊಂಡಿದ್ದಾರೆ ಅದ್ರ ಬಗ್ಗೆ ಕೇಳ್ತಾ ಇದ್ದೀನಿ ನಾನು.
ಸಚಿವರು ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ.
ಹಾಗಾಗಿ ಇಲ್ಲಿ ತಾವು ಉತ್ತರ ಕೊಡಿ.
ಪ್ರಶ್ನೆ ಕೇಳಿಬಿಡಿ, ಭಾಷಣ ಮಾಡಬೇಡಿ.
ಸನ್ಮಾನ್ಯ ಸಭಾಪತಿಗಳೇ, ಬೆಳಗಾವಿ ಭೂತರಾಮನಹಟ್ಟಿಯಲ್ಲಿರುವ ರಾಣಿ ಚೆನ್ನಮ್ಮ ಕಿರು ಮೃಗಾಲಯದಲ್ಲಿ ಕೃಷ್ಣ ಮೃಗಗಳು ಇವತ್ತು ಹೆಮೆರಾಜಿಕ್ ಸೆಪ್ಟಿಸಿಮಿಯಾ ಅನ್ನುವಂಥ ಗಳಲೆ ರೋಗದಿಂದ, ಸಾಂಕ್ರಾಮಿಕ ರೋಗ ಇದು, ಈ ರೋಗ ಕಾಣಿಸಿಕೊಂಡಿತ್ತು. ಹೀಗಾಗಿ 31 ಕೃಷ್ಣ ಮೃಗಗಳು ಮೃತಪಟ್ಟಿದ್ದು ನಮಗೆ ಅತ್ಯಂತ ತೀವ್ರವಾದಂಥ ಒಂದು ನೋವಿದೆ. ಮಾನ್ಯ ಸಭಾಪತಿಗಳೇ, ಚಿಗುರು ತಿನ್ನುವ ಈ ಪ್ರಾಣಿಗಳಲ್ಲಿ ಸಾಮಾನ್ಯವಾಗಿ ಈ ಕಾಯಿಲೆ ಕಾಣಿಸಿಕೊಳ್ಳುತ್ತದೆ. ಈ ಸೋಂಕು ಬಂದ 6ರಿಂದ 24 ಗಂಟೆಗಳಲ್ಲಿ ಸಾವು ಸಂಭವಿಸುತ್ತದೆ ಎಂದು ತಜ್ಞರು ಈಗಾಗಲೇ ವರದಿಯನ್ನು ಕೊಟ್ಟಿದ್ದಾರೆ. ಕೆಲವರು 8ರಿಂದ 24 ಗಂಟೆಯಲ್ಲಿ ಸಾವು ಸಂಭವಿಸುತ್ತದೆ ಅನ್ನುವಂಥದ್ದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ತ್ವರಿತವಾಗಿ ಸಾವು ಸಂಭವಿಸುವ ಕಾರಣ ಹೆಚ್ಚಿನ ಸಂಖ್ಯೆ ಕೃಷ್ಣಮೃಗಗಳು ಮೃತಪಟ್ಟಿದೆ ಎಂಬುದು ತಜ್ಞ ವೈದ್ಯರ ಅಭಿಪ್ರಾಯವಾಗಿದೆ.
ಬೆಳಗಾವಿ ಮೃಗಾಲಯದಲ್ಲಿ ಮೊದಲು 13/11/2025ರಂದು 4 ಗಂಡು ಮತ್ತು 4 ಹೆಣ್ಣು ಕೃಷ್ಣ ಮೃಗಗಳು ಈ ಕಾಯಿಲೆಯಿಂದ ಮೃತಪಟ್ಟವು. ನಂತರ 15/11/2025ರಂದು ರಾತ್ರಿ 12ರಿಂದ ಬೆಳಗ್ಗೆ 8 ಗಂಟೆಯೊಳಗೆ 9 ಗಂಡು ಹಾಗೂ 11 ಹೆಣ್ಣು ಕೃಷ್ಣ ಮೃಗಗಳು ಮೃತಪಟ್ಟಿದ್ದಾವೆ. ಅದೇ ದಿನ ರಾತ್ರಿ ಮತ್ತೊಂದು ಕೃಷ್ಣ ಮೃಗ ಮೃತಪಟ್ಟಿದೆ. 16, 17ರಂದು ಇನ್ನೂ 2 ಮೃಗಗಳು ಸಾವಿಗೀಡಾಗಿದ್ದಾವೆ. ಹೀಗಾಗಿ ಒಟ್ಟು 31 ಕೃಷ್ಣ ಮೃಗಗಳು ಸಾವಿಗೀಡಾಗಿದ್ದಾವೆ.
ನಾನು ಹೇಳಿದೆ, ತಮ್ಮ ಶ್ರಮದ ಬಗ್ಗೆ ನಾನು ಕೇಳ್ತಾ ಇಲ್ಲ. ಈ ಕೃಷ್ಣ ಮೃಗಗಳು ಸತ್ತ ಮೇಲೆ ತಾವೇನು ಶ್ರಮ ಪಟ್ಟಿದ್ರಲ್ಲ, ತಮ್ಮ ಇಲಾಖೆ ಮೊದಲೇ ತೆಗೆದುಕೊಂಡಿದ್ರೆ ಇದಕ್ಕೆ ನಾವು ತಡೆಗಟ್ಟಬಹುದಿತ್ತು ಅನ್ನೋದೊಂದು ನಂದು ಪ್ರಶ್ನೆ ಇದೆ. ಎರಡನೇದಂದರೆ ಆ ಅಧಿಕಾರಿಗಳ ಮೇಲೆ ಏನೇನು ಕ್ರಮ ಕೈಗೊಂಡ್ರೆ? ಆರೋಗ್ಯ ಸಲಹಾ ಸಮಿತಿ ಇದೆ, ವೈದ್ಯರಿದ್ದಾರೆ ಮತ್ತು ಮೃಗ ನೋಡ್ತಕ್ಕಂಥ ಸಿಬ್ಬಂದಿಗಳು ವರ್ಗ ಇದ್ದಾರೆ, ಅವ್ರ ಮೇಲೆ ಏನು ಕ್ರಮ ಕೈಗೊಂಡು? 31 ಕೃಷ್ಣ ಮೃಗಗಳು ಸತ್ತಿದ್ದಾವೆ, ಒಂದಲ್ಲ ಎರಡಲ್ಲ 31 ಕೃಷ್ಣ ಮೃಗಗಳು, ಅವುಗಳಿಗೆ ಬೆಲೆನೇ ಇಲ್ವಾ? ಮೂಕ ಪ್ರಾಣಿಗಳು ಸತ್ತಿದ್ದವು. ಅದು ಕಿತ್ತೂರು ಚೆನ್ನಮ್ಮನ ಹೆಸರು ಇರ್ತಕ್ಕಂಥ ಮೃಗಾಲಯ. ಆ ತಾಯಿಯ ಶಾಪ ಸರ್ಕಾರಕ್ಕೆ ತಟ್ಟೆ ತೊಡ್ತಂತ ನಾನು ನಿಮಗೆ ಈ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅಷ್ಟು ನಮಗೆ ಬೇಜಾರಾಗಿದೆ. ಏಕೆಂದರೆ ತಾವು ಕೊಡ್ತಕ್ಕಂಥ ಉತ್ತರ ಏನು? 31 ಕೃಷ್ಣ ಮೃಗಗಳು ತಾವು ಒಪ್ತೀರಾ? ಕೃಷ್ಣ ಮೃಗಗಳು ಸತ್ತಿದ್ದು ಒಪ್ತೀರಾ? ತಾವು ಒಪ್ತಿದ್ರೆ ಮುಂಜಾಗ್ರತೆ ಕೈಗೊಳ್ಬೇಕಾಗಿತ್ತಲ್ಲ. ಎಂತ ಸತ್ತಿದವು, ಎಂತ ಕೃಷ್ಣ ಮೃಗಗಳು ಸತ್ತಾಗ ತಾವ್ಯಾಕೆ ತಕ್ಷಣ ಕ್ರಮ ಕೈಗೊಳ್ಳಿಲ್ಲ? ಆರೋಗ್ಯ ಸಲಹಾ ಸಮಿತಿ ಏನು ಮಾಡ್ತಿತ್ತು? ಅಲ್ಲಿರ್ತಕ್ಕಂಥ ಡಾಕ್ಟರ್ಸ್ ಏನು ಮಾಡ್ತಾಯಿದ್ರು? ಅರಣ್ಯ ಅಧಿಕಾರಿಗಳು ಏನು ಮಾಡ್ತಾಯಿದ್ರು? ಮಲಗಿದ್ರು ಅವರು. ಇಲ್ಲಿ ಪ್ರತಿದಿನ ಬಂದಿದೆ ಸರ್. ಸರ್ ಒಂದು ವಾರ ಬಂದಿದೆ, ಒಂದು ವಾರ ಸತ್ತಿದ್ದಾವೆ, ಒಂದು ದಿವಸ ಅಲ್ಲ, ಒಂದು ವಾರ, ಒಂದು ದಿವಸ ಬಿಟ್ಟು ಒಂದು ದಿವಸ ಸತ್ತಿದ್ದಾವೆ. ಅದಕ್ಕೆ ನೀವೇನು ಉತ್ತರ ಕೊಡ್ತಿರ್ತಾವೆಲ್ಲ?
ಅಧಿಕಾರಿಗಳ ನಿರ್ಲಕ್ಷ್ಯ ಆಗಿದ್ದರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾವು ಕ್ರಮ ತಗೊಂಡಿದ್ದೇವೆ.
ಈಗ ಅದನ್ನ ಹೇಳಿ ನನಗೆ ಅದೇ ಹಂಗೆ ಸರ್, ಅಂದ್ರೆ ಅವ್ರ ನಿರ್ಲಕ್ಷ್ಯಕ್ಕೆ ಬೆಲೆ ಇಲ್ವಾ?
ನಾನು.